ನನ್ನ ಮತಕ್ಷೇತ್ರದಲ್ಲಿ ಒಂದು ಯಕ್ಷಗಾನ ಪ್ರದರ್ಶನವನ್ನು ನಿಲ್ಲಿಸಿ ಅವರ ಮೇಲೆ ಎಫ್ಐ ಆರ್ ಗಳನ್ನ ಹಾಕಿದ್ದಾರೆ ನಾನು ಎಫ್ ಐ ಎಫ್ಐಆರ್ ಕಾಪಿ ಇದೆ ನಾನು ಸರ್ಕಾರದ ಗಮನಕ್ಕೆ ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೇನೆ ಯಕ್ಷಗಾನ ಪ್ರದರ್ಶನ ನಮ್ಮ ಎರಡು ಜಿಲ್ಲೆಯ ಕಲೆ ಮತ್ತು ಧಾರ್ಮಿಕ ಚಟುವಟಿಕೆಗಳಿಗೆ ಒಂದು ದೊಡ್ಡ ಪ್ರೇರಣೆಯನ್ನ ಕೊಡ್ತಾ ಇರುವಂತಹ ಬಹಳ ವರ್ಷಗಳಿಂದ ನಿರಂತರವಾಗಿ ನಡೀತಾ ಬರ್ತಾ ಇರುವಂತ ಕಲೆ ಇದು ಶಿವಮೊಗ್ಗ ಚಿಕ್ಕಮಗಳೂರ್ಲೂ ಇದೆ ಈಗ ಎರಡು ಸಮಸ್ಯೆಗಳು ಒಂದು ರಾತ್ರಿ ಹನ್ನೆರಡು ಗಂಟೆ ನಂತರ ಧ್ವನಿ ಬರ್ಧಕಗಳನ್ನು ಬಳಸಬಾರ್ದು ಹತ್ತು ಗಂಟೆ ನಂತರ ಅಂತೇಳಿ ಯಾರ್ಯಾರೋ ಕಂಪ್ಲೇಂಟ್ ಕೊಟ್ಟರು ಅನ್ನೋ ಕಾರಣಕ್ಕೆ ಪೊಲೀಸರ ಹೋಗಿ ನಿಲ್ಲಿಸ್ತಾ ಇರುವಂತದ್ದು ಒಂದೇದು ಎರಡನೇದು ರಜಾ ದಿನಗಳು ಬಂದಾಗ ಚಲನ್ ಕಟ್ಟಲಿಕ್ಕೆ ಆಗ್ತಾ ಇಲ್ಲ ಅವಾಗ ಅನುಮತಿನೇ ತಗೊಳ್ಳಿಲ್ಲ ಅಂತೇಳಿ ಇಲಾಖೆಗಳು ವಿನಾಕಾರಣ ತೊಂದರೆಗಳನ್ನು ಕೊಡ್ತಾ ಇದ್ದಾರೆ ಹಾಗಾಗಿ ಯಕ್ಷಗಾನ ಪ್ರದರ್ಶನ ನಮ್ಮ ಎರಡು ಜಿಲ್ಲೆಯ ಒಂದು ವಿಶೇಷವಾದಂತ ಕಲೆ ಇರೋದ್ರಿಂದ ಇದರ ನಿಯಮಾವಳಿಗಳನ್ನ ಸರಳೀಕೃತ ಮಾಡಿ ಒಂದ್ ಲೆಟರ್ ಕೊಟ್ಬಿಟ್ರೆ ಸಾಕು ಅದಕ್ಕೆ ಅನುಮತಿ ಕೊಡ್ತೀವಿ ಮಾಡಿ ಚಲನ್ ನಿಮ್ ಶನಿವಾರ ಭಾನುವಾರ ಬಂದ್ರೆ ಚಲನ್ ಕಟ್ಟಲಿಕ್ಕೆ ಆಗಲ್ಲ ಒ ರಜೆ ಇದ್ರೆ ಅವನು ಅನುಮತಿ ಕೊಡೋದಿಲ್ಲ ಈ ರೀತಿಯಾದಂತಹ ಸಮಸ್ಯೆಗಳ ಕಾರಣಕ್ಕೆ ಯಕ್ಷಗಾನವನ್ನು ನಿಲ್ಲಿಸಿದಂತ ಪ್ರಸಂಗಗಳು ನಮ್ಮ ಜಿಲ್ಲೆಗಳಲ್ಲಿ ಬರ್ತಾ ಇದೆ ಈ ಹಿನ್ನೆಲೆಯಲ್ಲಿ ಇದಕ್ಕೆ ಸರಳೀಕೃತ ಮಾಡಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ ಯಕ್ಷಗಾನ ಮಾಡ್ಬೇಕಾದ್ರೆ ಇವತ್ತು ತಗೊಂಡು ನಾಳೆ ಯಾರು ಮಾಡಲ್ಲ ಅದಕ್ಕೆಲ್ಲ ಟೈಮ್ ಒಂದು ವಾರ ಹದಿನೈದು ದಿನಾರು ಟೈಮ್ ಇರ್ತದೆ ಸಿ ಹಿಂದೆ ಕೆಲವೆಲ್ಲ ರೂಲ್ಸ್ಗಳೆಲ್ಲ ಆಗಿದೆ ನಿಮ್ಮ ಕಾಲದಲ್ಲೇ ಬೇಕಾದಷ್ಟು ರೂಲ್ಸ್ಗಳೆಲ್ಲ ಆಗಿದೆ ಟೈಮ್ ಕೊಡಬೇಕಾಗ್ತದೆ ಟೈಮ್ ಕೊಟ್ಬಿಟ್ಟು ಆದಮೇಲೆ ಅವರು ಅರ್ಜಿ ಹಾಕ್ಕೊಳ್ಳೇಬೇಕು ಮಧ್ಯರಾತ್ರಿ ಯಾರೂ ನಿಲ್ಲಿಸು ಅಂತ ಹೇಳೋದಿಲ್ಲ ಹನ್ನೆರಡು ಗಂಟೆ ಮೂರು ಗಂಟೆ ಎಲ್ಲ ಯಕ್ಷಗಾನಕ್ಕೆ ಬೆಳಗಣ್ ಬೆ ಎಲ್ಲ ಬೆಳಗನ್ ಜಾವದ್ರೂ ವಿಲ್ ಎಕ್ಸಾಮ್ ಇನ್ ದಿಸ್ ಎಕ್ಸಾಮ್ ಇನ್ ದಿಸ್ ಅದಕ್ಕೆ ನಾವು ಮತ್ತೆ ಅದಕ್ಕೆ ಏನು ಮಾಡಬೇಕು ಕೂತ್ಕೊಂಡು ನಮ್ಮ ಓಮ್ ಮಿನಿಸ್ಟರ್ ಬರ್ಲಿ ಓಮ್ ಮಿನಿಸ್ಟರ್ ಬರ್ಲಿ ಸುಣ್ಣ ನಾಟಕ ಆಡ್ತಾರೆ ಅಲ್ಲ ನಿಮ್ಗೂ ಸಂಬಂಧ ಪಟ್ಟಿದ್ದಲ್ಲ ಅಲ್ಲ ಅದೇ ಇದ್ ಏನಾಗಿದೆ ಅಂತ ಹಿಂದೆ ಎಲ್ಲ ಸಮಸ್ಯೆ ಇರ್ಲಿಲ್ಲ ಅಧ್ಯಕ್ಷರೆಲ್ಲಾ ಭಾಳ ಸರಿ ರೀ ನಾನೇ ಹೇಳೋದು ಅದೇ ನೋಡಿದಿ ನೀವು ಯಕ್ಷಗಾನಕ್ಕೆ ರಾತ್ರಿಯೆಲ್ಲಾ ಹೋಗಿರೋದು ಮತ್ತೆ ನಮ್ಮಲ್ಲೂ ಕೂಡ ಹಳ್ಳಿಗಳಲ್ಲಿ ಡ್ರಾಮಾ ಎಲ್ಲ ಆಡ್ತಾರೆ ಬೆಳಗ್ಗೆವರೆಗೂ ಸರಿಗ ನಿಮಗೆಲ್ಲ ಗೊತ್ತಿದ್ದ ಹಾಗೆ ಅದ್ರಿಂದ ಇದೊಂದು ಕಲಿಂಗ ಈ ಸಮಸ್ಯೆ ಇರ್ಲಿಲ್ಲ ನೀವು ಅದನ್ನ ಟ್ರೀಟ್ ಮಾಡ್ಬೇಕು ಈಗ ಹಿಂದೆ ಸಮಸ್ಯೆ ಮಾನ್ಯ ಅಧ್ಯಕ್ಷರೇ ಇದನು ನಾಟಕಗಳು ಏನಾದ ಹಳ್ಳಿ ಒಳಗ ಜಾತ್ರಾ ಸಂದರ್ಭದಲ್ಲಿ ನಾಟಕಗಳು ಮಾಡ್ತಾರೆ ಅದನ್ನು ಕೂಡ ಸೇಮ್ ಚರ್ಚೆ ಮಾಡ್ತಾ ಇದ್ದಲ್ಲ ಈಗ ಕೂಡ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಬಂದ್ ಮಾಡಬೇಕು ಅನ್ನುವಂತದ್ದು ಇದೆ ಸರಳೀಕರಣ ಮಾಡುವಂತ ನೋಡಿ ಎಲ್ಲಾ ಹಳ್ಳಿಗಳಲ್ಲಿ ಜಾತ್ರಾ ಸಂದರ್ಭದಲ್ಲಿ ನಾಟಕಗಳು ಆಯ್ತು ಒಂದ್ ಸೆಕೆಂಡ್ ನಾಟಕಗಳು ಗೊತ್ತಿದೆ ಹೇಳ್ತೇನೆ ನಾನು ಬ್ಯಾಲ್ ಕ್ರಿಕೆಟ್ ಮ್ಯಾಚ್ ಎಲ್ಲ ಕೂಡ ಬರ್ತಾ ಇದ್ರಲ್ಲಿ ಈ ವಿಚಾರದಲ್ಲಿ ಹಿಂದೆ ಸಮಸ್ಯೆ ಇರ್ಲಿಲ್ಲ ಲಾಸ್ಟ್ ಟೈಮ್ ಸರ್ಕಾರವೇ ನೀವು ಒಂದು ಆರ್ಡರ್ ಪಾಸ್ ಮಾಡಿದ್ರಿ ಹತ್ತು ಗಂಟೆ ನಂತರ ಧ್ವನಿವರ್ಧಕ ಮೈಕೆಲ್ಲ ಕೂಡ ಯೂಸ್ ಮಾಡಬಾರ್ದು ಅಂತ ಹೇಳಿ ಕಲ್ ಸರ್ಕಾರ ಅದೇ ಆಯ್ತು ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಅದಕ್ಕಿಂತ ಮುಂಚೆ ಇತ್ತು ಲಾಸ್ಟ್ ಟೈಮ್ ತಂದು ಯಾವುದೇ ನಮ್ಗೆ ಗೊತ್ತಿಲ್ಲ ಬಂದ ನಂತರ ಏನಾಯ್ತು ಅದನ್ನು ಆಗಿಂದಾಗಿ ಸಂಪ್ರದಾಯ ಕಾನೂ ಒಂದು ಕಡೆ ಇತ್ತು ಸಂಪ್ರದಾಯ ಅಂತ ನಡೀಕೊಂಡು ಬರ್ತಾ ಇತ್ತು ಈಗಿನ ಕೆಲವೊಂದು ಅಧಿಕಾರಿಗಳು ಒಂದೊಂದು ಕಡೆ ಒಂದೊಂದು ಸ್ಟೈಲ್ ಮಾಡ್ತಾ ಇದ್ದಾರೆ ಇಲ್ಲ ಇಲ್ಲ ಕೆಲವೊಂದು ಅಧಿಕಾರಿ ಕೆಲವೊಂದು ಕಡೆ ಅದನ್ನು ಬಹುಶಃ ಇವತ್ತು ನಿಭಾಯಿಸಿದ ಕೆಲಸ ಸರ್ಕಾರ ಮಾಡಬೇಕಾಗ್ತದೆ ಯಕ್ಷ ಸರ್ಕಾರದ ಗಮನವನ್ನು ಸೆಳೆಯೋದು ನೋಡಿ ಹಿಂದೆ ನಮ್ಮ ಕ್ಷೇತ್ರದಲ್ಲಿ ಆಗಿದೆ ಅನ್ನೋದು ಹೇಳಿದೆ ಎಫ್ಐಆರ್ ಆರ್ ಮಾಡಿ ನಾಲ್ಕು ಜನರ ಮೇಲೆ ಕೇಸ್ ಮಾಡಿದ್ದಾರೆ ಆಮೇಲೆ ರಾತ್ರಿ ಯಕ್ಷಗಾನ ನಿಲ್ಲಿಸ್ಲಿಕ್ಕೆ ಇಡೀ ಜನ ಅಲ್ಲಿ ವಿರೋಧ ಮಾಡಿದ್ದು ಕೂಡ ಗೊತ್ತಿದೆ ಈ ಹಿನ್ನೆಲೆಯಲ್ಲಿ ನಾನು ಹೇಳ್ತಾ ಇರೋದು ನೀವ್ ಅದಕ್ಕೆ ಏನ್ ಕಾರಣ ಅಂತ ಕೇಳಿದ್ರೆ ಯಾರೋ ಒಬ್ರು ಕಂಪ್ಲೇಂಟ್ ಕೊಟ್ಟರು ಪೊಲೀಸ್ ಸ್ಟೇಷನ್ಗೆ ಹೆಂಗ್ ಹತ್ತು ಗಂಟೆ ಮೇಲೆ ಯಕ್ಷಗಾನ ಮಾಡ್ತಾ ಇದಾರೆ ಅಂತ ಹೇಳಿದ್ರು ಅಂತ ಪಿಡಿಒ ರಜದಲ್ಲಿದ್ರೆ ಚಲನ್ ಕಟ್ಲಿಕ್ಕೆ ಆಗಿಲ್ಲ ಈ ರೀತಿಯಾದ ಸಮಸ್ಯೆಗಳಾಗಿದೆ ಸುಪ್ರೀಂ ಕೋರ್ಟಿನ ಆದೇಶ ಹತ್ತು ಗಂಟೆ ನಂತರ ಮೈಕ್ ಉಪಯೋಗಿಸಬಾರದು ಅನ್ನುವಂತ ಹಿನ್ನೆಲೆಯಲ್ಲಿ ಕಾಲಮಿತಿಯಲ್ಲಿ ಯಕ್ಷಗಾನವನ್ನು ಕೂಡ ಮಾಡುವಂತ ಪ್ರಯತ್ನವನ್ನ ಕಲಾವಿದರು ಮಾಡ್ಕೊಂಡಿದ್ದಾರೆ ಇದರಿಂದ ಬೇರೆ ಬೇರೆ ರೀತಿಯಾದಂತಹ ಸಮಸ್ಯೆಗಳಿದೆಯೋ ಬಿಟ್ಟಿದ್ ಅದು ಆಮೇಲೆ ಪ್ರಶ್ನೆ ಈ ಹಿನ್ನೆಲೆಯಲ್ಲಿ ಯಕ್ಷಗಾನಕ್ಕೆ ಒಂದು ವಿಶೇಷವಾದಂತಹ ಆದ್ಯತೆಯನ್ನ ಈ ಸರ್ಕಾರ ಕೊಡಬೇಕು ಆ ಹಿನ್ನೆಲೆಯಲ್ಲಿ ಅನುಮತಿಯನ್ನ ಸರಳೀಕೃತ ಮಾಡಿ ಒಂದು ಚಲನ್ ಕಟ್ಟಲಿಕ್ಕೆ ವಿಶೇಷವಾದಂತಹ ರಿಯಾಯಿತಿಯನ್ನು ಕೊಡಿ ಅನುಮತಿ ನೀವೇ ನೀವೇನು ಹೇಳಿರಿ ಬಹಳ ಮುಂಚೆನೆ ಫಿಕ್ಸ್ ಆಗಿರುತ್ತೆ ಅಂತ ಮುಂಚೆನೆ ಫಿಕ್ಸ್ ಆಗಿರೋ ಕೆಲವರು ಮನೆಗಳಲ್ಲಿ ಮಾಡ್ತಾರೆ ಕೆಲವರು ಸಾರ್ವಜನಿಕವಾಗಿ ಮಾಡ್ತಾರೆ ಇಂತಹ ಸಂದರ್ಭದಲ್ಲಿ ಪತ್ರ ಕೊಟ್ಟ ತಕ್ಷಣ ಕೊಡುವಂತದ್ದು ಆದ್ರೆ ಒಳ್ಳೇದು ನೀವು ಚಲನ್ ಕಟ್ಟಿಯ ನಂತರ ಬನ್ನಿ ಅಂದಾಗ ಸಮಸ್ಯೆಗಳಾಗ್ಲಿ ಪ್ರಾರಂಭ ಆಗಿದೆ ಸೊ ಈ ಹಿನ್ನೆಲೆಯಲ್ಲಿ ಇದಕ್ಕೊಂದು ವಿಶೇಷವಾದಂತ ಅನುಮತಿಯನ್ನು ಕೊಟ್ರೆ ಖಂಡಿತ ನಮ್ ಜಿಲ್ಲೆಯ ಜನ ಈ ಯಕ್ಷಗಾನ ಪ್ರೇಮಿಗಳು ಈ ಹೊಸ ಪೀಳಿಗೆಯು ಕೂಡ ಯಕ್ಷಗಾನವನ್ನು ಅನುಸರಿಸ್ತಾ ಇದೆ ಈ ಹಿನ್ನೆಲೆಯಲ್ಲಿ ಅದಕ್ಕೆ ಒಂದು ವಿಶೇಷವಾದಂತ ಅನುಮತಿಯನ್ನು ಕೊಡಬೇಕು ಅಂತ ನಾನು ಸರ್ಕಾರಕ್ಕೆ ಸಭಾಧ್ಯಕ್ಷರೇ ಅವರ ನಿಮ್ಮ ಪರವಾಗಿ ಮಾತಾಡಿದ್ದಾರೆ ಅಧ್ಯಕ್ಷರೇ ಅವರು ಹೇಳತ್ರಲ್ಲಿ ತಪ್ಪೇನಿಲ್ಲ ಬಟ್ ಅವ್ರ ಗೌರ್ಮೆಂಟ್ ಅಲ್ಲೇ ಹಿಂದೆ ಇದಕ್ಕೊಂದೇನೋ ಒಂದು ಮಾಡಿದ್ದಾರೆ ಸೊ ಹೋಮ್ ಮಿನಿಸ್ಟರ್ ಹತ್ರ ಮಾತಾಡ್ತೀನಿ ನಾವು ತರ್ಸಿಸ್ಬಿಟ್ಟು ನಮ್ಗೂ ಎನ್ಕರೇಜ್ ಮಾಡಬೇಕು ಇದು ನಮ್ಮ ಆಸೆ ಇದು ನಮ್ಮ ದೇಶದ ಆಸ್ತಿ ಇದು ಈ ದೇಶಕ್ಕೆ ಒಂದು ನಮ್ಮ ಯಕ್ಷಗಾನ ಇರ್ಬೋದು ಬಯಲಾಟ ರಾತ್ರಿಯೆಲ್ಲ ನಾವಂತೂ ರಾಜಕಾರಣ ಶುರು ಮಾಡ್ಬೇಕಾರೆ ಬ ಐದಾರು ನಾಟಕ ಹೋಯ್ತಿದ್ವು ಬೆಳಗಿನ ಜಾವ ಐದು ಗಂಟೆಗೆ ಆಗ್ತಿತ್ತು ಇದನ್ನ ನಾವು ನಿಲ್ಲಿಸಕ್ಕಾಗುದಿಲ್ಲ ನಮ್ದು ನಮ್ಮ ಅವ್ರವ್ರ ಧರ್ಮದಲ್ಲಿ ಅದನ್ನ ಬೆಳೆಸ್ಕೊಂಡು ಹೋಗ್ತಾರೆ ಅದನ್ನ ನಾವು ಯಾರ್ನೂ ನಾವು ಮದ್ಯ ಮಾಡೋಕ್ ಆಗುದಿಲ್ಲ ವಿಲ್ ಎಕ್ಸಾಮಿನ್ ಅಂಡ್ ಲಿಬರಲೈಸ್ ಏನ್ ಬಹಳ ಸಹಾಯ ಮಾಡ್ಬೇಕೋ ಮಾಡೋಣ ಸೇಮ್ ಅದೇ ಅಲ್ಲ ಅಲ್ಲ ಅದಕ್ಕೆ ಪೂರಕವಾಗಿ ನಮ್ಮ ತುರ್ನಾಡಿನಲ್ಲಿ ಅತಿ ಹೆಚ್ಚು ನೇಮೋತ್ಸವಗಳು ಆಗಮಂಡಲ ಕೂಡ ಆಗ್ತದೆ ಜಾತ್ರೋತ್ಸವ ಯಾಕಂದ್ರೆ ಜಾತ್ರೋತ್ಸವ ಕೂಡ ಹತ್ತು ಗಂಟೆ ನಂತರ ಮಾಡಲಿಕ್ಕೆ ಅವಕಾಶ ಕೊಡೋದು ಅದರ ಜೊತೆಗೆ ಮಾರಿ ಪೂಜೆ ಮಾರಿ ಹಬ್ಬ ನಿಮ್ಗೆ ಗೊತ್ತುಂಟು ಅದಕ್ಕೆ ಭಾವನಾತ್ಮಕವಾದ ಸಂಬಂಧ ರಕ್ತದ ಆಹಾರ ಕೊಡುವಂತ ಕೋಳಿ ಅನ್ನು ಕೊಡು ಕೋಳಿ ಅಂಕದಂತ ಸಂದರ್ಭ ಕೂಡ ಉಂಟು ಅದರಿಂದಾಗಿ ಯಾವುದೇ ಜೂಜುಗಳಿಗೆ ಅವಕಾಶ ಕೊಡದೆ ಈ ಭಾವನಾತ್ಮಕವಾಗಿರುವ ಕೋಳಿ ಅಂಕಗಳು ಕೂಡ ಈ ಹಿಂದೆ ಯಾವ ರೀತಿ ಸರ್ಕಾರ ಅನುಮತಿ ಕೊಡ್ತಿತ್ತಲ್ಲ ಅದೇ ರೀತಿ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕಾದ್ರೆ ಸಮಸ್ಯೆ ಇದೆ ಕೂಡ ಆ ವಿಚಾರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಮಸ್ಯೆ ಇಲ್ಲ ಅದಕ್ಕೆ ನಿಮ್ಮಲ್ಲಿ ಸಮಸ್ಯೆ ಇದೆ ಉಡುಪಿ ಜಿಲ್ಲೆಯಲ್ಲಿ ಸಮಸ್ಯೆ ಉಂಟು ಮಾತಾಡಲ್ಲ ಅಲ್ಲಲ್ಲ ಇದು ಇಂಪಾರ್ಟೆಂಟ್ ಪಾಯಿಂಟ್ ಎಲ್ಲ ಈಗ ಅಲ್ಲಿ ಧಾರ್ಮಿಕ ಸಂಪ್ರದಾಯ ಪ್ರಕಾರ ಕೋಲಿ ಅಂಕ ಹಿಂದಿನಿಂದ ಬಂದಿದೆ ಆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಏನಾಗ್ತದೆ ಈಗ ಅದಕ್ಕೊಂದು ಸಿಸ್ಟಮ್ ಮಾಡದಿದ್ರೆ ಒಂದೊಂದು ಸ್ಟೇಷನ್ ಒಂದೊಂದು ರೀತಿ ಮಾಡ್ತಾ ಇದ್ದಾರೆ ಜೂಜಿಗೆ ಇದಕ್ಕೆ ಯಾವ್ದು ಅವಕಾಶ ಕೊಡದೆ ಆ ಸಂಪ್ರದಾಯಕ್ಕೆ ಏನಿಂದ ನಲಿತ ಬರ್ತಿತ್ತು ಅದಕ್ಕೆ ಬೇಕಾದ ಒಂದು ಸಿಸ್ಟಮ್ ಕೂಡ ಮಾಡ್ಬೇಕು ಅನ್ಕೊಂಡು ಹೇಳ್ತೀಗ ನಮ್ಮ ಜಿಲ್ಲೆಯಲ್ಲಿ ಪ್ರಾಬ್ಲಮ್ ಇಲ್ಲ ಮತ್ತೆ ಅವರ ಜಿಲ್ಲೆಯಲ್ಲಿ ಪ್ರಾಬ್ಲಮ್ ಇದೆ ಒಂದೊಂದು ಎಸ್ಐ ಒಂದೊಂದು ಈಗ ಒಂದೊಂದು ಕಾನೂನು ನಮ್ಮಲ್ಲಿ ಹುಣ್ಣಿಮೆ ಅಮಾವಾಸ್ಯೆ ಜಾತ್ರೆಗಳಾದ ನಂತರ ಸಾಂಪ್ರದಾಯಿಕವಾಗಿ ಅದ್ರ ಮಾರನೇ ದಿನ ಕೋಳಿ ಅಂಕಗಳ ಮಾಡಬೇಕು ಅಂತ ಬಹಳ ವರ್ಷಗಳಿಂದ ನಡ್ಕೊಂಡ್ ಬರ್ತಾ ಇರುವಂತಾಗಿ ನಮ್ಮ ಜಿಲ್ಲೆ ನಲ್ಲಿ ಅದಕ್ಕೆ ಏನು ಕೊಡ್ತಾ ಇಲ್ಲ ಹೊಸದಾಗಿಲ್ಲ ಹೊಸ ಹೊಸ ಎಸ್ ಪಿ ಬಂದ ಜಿಲ್ಲೆಗೆ ಪರಿಸ್ಥಿತಿ ಇದೀವಿ ಹಾಗಾಗಿ ನೀವು ನಮ್ಮ ಕೋಳಿ ಅಂಕಗಳಿಗೆ ಸಂಬಂಧಪಟ್ಟಂತೆ ಒಂದ್ಸರಿ ಗಮನ ನೋಡಿ ಅನುಮತಿ ಕೊಡಬೇಕು ಮತ್ತೆ ಆ ಕೋಳಿ ಅಂಕದ ಆದ ಸತ್ತೋದಂತ ಕೋಳಿ ರುಚಿ ಬಹಳ ಇದೆ ನೀವು ಒಂದ್ಸರಿ ಬಂದ್ರೆ ನಾನು ತೋರಿಸ್ಕೊಡ್ತೀನಿ ಹೆಂಗಿರುತ್ತೆ ಅಂತ ಈ ಕೋಳಿಗಿಂತ ಆ ಕೋಳಿ ರುಚಿ ಜಾಸ್ತಿ ಕ್ರೈಸ್ಟ್ ಕಿಂಗ್ ಕಾರ್ಕಳ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಉತ್ತಮ ಆಯ್ಕೆ ದಾಖಲಾತಿ ಈಗಾಗಲೇ ಪ್ರಾರಂಭಗೊಂಡಿದೆ ಈ ಕೂಡಲೇ ಸಂಪರ್ಕಿಸಿ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ ಸ್ವಯಂ ಟೈಮ್ಸ್ ಕಾರ್ಕಳ